ನಮ್ಮ ಬಳ್ಳಾರಿ ಕ್ಷೇತ್ರ ಕೂಡ ಅಷ್ಟೇ ಮುಖ್ಯ ಆಗಿದೆ ಅನ್ನುವಂಥ ವಿಚಾರ ತಿಳಿಸಲಿಕ್ಕೆ ಇವತ್ತು ಬಂದಿದೆ. ಇವತ್ತು ಬಹುಶಃ ಚುನಾವಣೆ ನಡೆದು ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಲ್ಲಿರುವಂತ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿರುವಂತ ನೀವೆಲ್ಲ ಸೇರಿ ನನ್ನನ್ನ ಇವತ್ತು ಗೆಲ್ಲಿಸಿ ಇವತ್ತು ಶಾಸಕರಾಗಿ ಆಯ್ಕೆ ಮಾಡಿ ಈ ಭಾಗದಿಂದ ನನಗೆ ಪ್ರಾಣ ಹಾಕದಂತ ತಾವೆಲ್ಲರೂ ಕೂಡ ಇವತ್ತು ಬಂದಿದ್ರಲ್ಲ, ಅದೇ ಒಂದು ಉದ್ದೇಶದಿಂದ ಇವತ್ತು ಈ ಭಾಗದಲ್ಲಿ ಕೂಡ ಮಾನ್ಯ ತುಕಾರಾಮಣ್ಣನವರು ಕೂಡ ಅಷ್ಟೇ ಪ್ರೀತಿಯಿಂದ ನಾವು ಕೆಲಸ ಮಾಡಿ ನಿಮ್ಮನ್ನು ಕೂಡ ಗೆಲ್ಲಿಸ್ತೀವಿ ಅಂತ ಹೇಳಿ ಮಾತು ತಗೊಂಡು ಕೊಡ್ಲಿಕ್ಕೆ ನಾವು ಇವತ್ತು ಬಂದಿದ್ದೀವಿ. ಇವತ್ತು ಬಹುಶಃ ಹೇಳ್ತಾ ಇರ್ತಾರೆ, ಇವತ್ತು ಭರತ್ ರೆಡ್ಡಿ ಅವರು ಹೇಳಿದಂತೆಯೇ ಮಹಾಭಾರತದ ಪ್ರಸಂಗವನ್ನು ಹೇಳಿದ್ರು ಅವರು. ಮಹಾಭಾರತದಲ್ಲಿ ಕೌರವರು ಮತ್ತು ಪಾಂಡವರು, ನಾವು ಪಾಂಡವರು, ನಮ್ಮ ಪಾಂಡವರ ಪರವಾಗಿ ನಮ್ಮ ಅರ್ಜುನನ್ನ ನಾವು ಇವತ್ತು ನಿಲ್ಸಿದ್ವಿ. ಇವತ್ತು ಇವತ್ತು ಈ ಚುನಾವಣೆಯಲ್ಲಿ ನನ್ನ ಸೋದರರಾದಂತಹ ವೆಂಕಟೇಶ್ ಪ್ರಸಾದ್ ಅವರು ಕೂಡ ಒಬ್ಬ ಅಭ್ಯರ್ಥಿಯಾಗಿ ಬರ್ಬೇಕಂತಿದ್ರು. ಆದ್ರೆ ವೆಂಕಟೇಶ್ ಪ್ರಸಾದ್ ಅವರು ಕೂಡ ತ್ಯಾಗ ಮಾಡಿ ಇವತ್ತು ತುಕಾರಾಮಣ್ಣನೇ ನಾನು ಅನ್ನುವಂಥ ವಿಚಾರದಿಂದ ವೆಂಕಟೇಶ್ ಪ್ರಸಾದ್ ಅವರು ಹೇಳಿ ತುಕಾರಾಮಣ್ಣ ಅವರು ಕೂಡ ನಿಲ್ಸಿ ಇವತ್ತು ವೆಂಕಟೇಶ್ ಪ್ರಸಾದ್ ಅಣ್ಣನ ನಿಲ್ಸಿದ್ರೆ ಯಾವ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ವೋ ಈ ಭಾಗದಲ್ಲಿ, ಅದಕ್ಕಿಂತ ಹತ್ತು ಪರ್ಸೆಂಟ್ ಅಲ್ಲ ನೂರು ಪರ್ಸೆಂಟ್ ಜಾಸ್ತಿ ಕೆಲಸ ಮಾಡಿ ನಿಮ್ಮನ್ನು ಗೆಲ್ಸಿ ಕಳಿಸ್ತೀವಿ ಅಂತ ಹೇಳಿ ಹೇಳಲಿಕ್ಕೆ ನಾವು ಬಂದಿದ್ದೀವಿ. ಇವತ್ತು ಅದೇ ರೀತಿಯಾಗಿ ಇರುವಂತವರು ನಾಯಕರು, ವೇದಿಕೆ ಮೇಲೆ ಇರುವಂತ ನಾಯಕರು, ಇವತ್ತು ಪಾಂಡವರ ಪರವಾಗಿ ಅರ್ಜುನ, ನಮ್ಮ ಅರ್ಜುನ, ನಮ್ಮ ತುಕಾರಾಮಣ್ಣನ ಯಾವತ್ತೂ ಕೂಡ ನಾನು ಅರ್ಜುನ ಅರ್ಜುನ ಅಂತ ಹೇಳ್ತಿರ್ತೇನೆ. ಇವತ್ತು ಅದೇ ರೀತಿಯಾಗಿ ನಮ್ಮ ಪಾಂಡವರ ಪರವಾಗಿ ಅರ್ಜುನನು ಇವತ್ತು ನಿಂತಿದ್ದಾರೆ. ಆ ಕಡೆ ಇರುವಂತವ್ರು ಯಾರಪ್ಪ ಇಲ್ಲ ಕೌರವರಿಗೆ ಲಾಸ್ಟ್ ಏನಾಗ್ತೈತೆ? ಲಾಸ್ಟ್ ಏನಾಗ್ತೈತೆ ಕೌರವರಿಗೆ? ಸೋಲಾಗ್ತೈತೆ. ಅದೇ ರೀತಿಯಾಗಿ ಇವತ್ತು ಅರ್ಜುನ ನಮ್ಮ ಬಾಣಕ್ಕೆ ಇವತ್ತು ಬಿಜೆಪಿ ಅವರು ತತ್ತರಿಸಿ ಹೋಗಿ ಅವ್ರು ಸೋಲಂತ ಗ್ಯಾರಂಟಿ ಕೂಡ ನೋಡ್ತೀರಿ ಅನ್ನುವಂತ ವಿಚಾರವನ್ನು ತಿಳಿಸ್ತೀನಿ. ಇವತ್ತು ಬಹುಶಃ ಹೇಳ್ತಿರ್ತಾರೆ ಈ ಭಾಗದಲ್ಲಿ, ನಾನು ತುಕಾರಾಮ್ ಅಣ್ಣನಿಗೆ ಹೇಳ್ತಾ ಇದ್ರೆ, ಅಣ್ಣ ನನಗೆ ಈ ಭಾಗ ಪ್ರಾಣ ಕೊಟ್ಟಂತ ಭಾಗ ಅಂತೇಳಿ. ಕಳೆದ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಚುನಾವಣೆಯಲ್ಲಿ ನಮ್ಮ ಕಾರ್ಯಕರ್ತರೆಲ್ಲ ಸೇರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ನಿದ್ದೆ ನೀರು ಇಲ್ಲದೆ ಊಟ ಮಾಡ್ಲಾರ್ದಂಗೆನೆ ನನಗೆ ಇವತ್ತು ತಾವು ಚುನಾವಣೆಯಲ್ಲಿ ಕೆಲಸ ಮಾಡಿದ್ರಲ್ಲ, ಅದಕ್ಕಿಂತ ಹೆಚ್ಚಾಗಿ ಈ ಬಾರಿ ಕಳೆದ ಚುನಾವಣೆಯಲ್ಲಿ ಅವರು ಕುತಂತ್ರಗಾರಿಕೆ ಮಾಡಿಕೊಂಡು ಲೋಕ ಭಾಗದಲ್ಲಿ ಬೇರೆ ಬೇರೆ ವಿಚಾರಗಳನ್ನು ಎತ್ತಿ ನಾನು ಗೆದ್ರೆ ಮಂತ್ರಿ ಆಗ್ತೀನಿ, ಉಪಮುಖ್ಯಮಂತ್ರಿ ಆಗ್ತೀನಿ ಅಂತೇಳಿ ಸುಳ್ಳಂತ ಹೇಳ್ಕೊಂಡು ನಿಮ್ಮೆಲ್ಲ ಕೂಡ ಮತಗಳನ್ನ ಹಾಕ್ಲಿಕ್ಕೆ ನೋಡಿದ್ರು. ಆದ್ರೆ ನಮ್ಮ ಕಾರ್ಯಕರ್ತರು ಯಾರು ಕೂಡ ಅಂತ ಸುಳ್ಳಿಗೆ ಹೋಗಿಲ್ಲ. ಆದ್ರೆ ಇವತ್ತು ಹೇಳ್ತಾ ಇದ್ದೀನಿ, ಈ ಮೋಕ ಭಾಗದಿಂದ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮಗೆ ಏನು ಕಡಿಮೆ ಆಗಿದೆಲ್ಲ ಅದಕ್ಕಿಂತ ಹೆಚ್ಚಾಗಿ ಮಾಡಿ ನಾವೊಂದು ಐದು ಸಾವಿರದಿಂದ ಆರು ಸಾವಿರ ಲೀಡನ್ನು ಕೊಟ್ಟು ಈ ಭಾಗದಿಂದ ನಿಮ್ಮನ್ನು ಆಯ್ಕೆ ಮಾಡಿ ಕಳಿಸ್ತೀವಿ ಅಂತೇಳಿ ನಾನು ನಿಮ್ಮೆಲ್ಲರ ಗ್ಯಾರಂಟಿಯಿಂದ ಹೇಳ್ತೀನಿ. ಇವತ್ತು ಇವತ್ತು ಯಾರು ಕೂಡ ಭಯಪಡೋದು ಬೇಕಾಗಿಲ್ಲ. ಇವತ್ತು ಹೇಳ್ತಾರೆ, ಇವತ್ತು ಈ ಸಭೆಯ ನಂತರ, ಈ ಸಭೆಯ ಮುಗಿದ ಮೇಲೆ ಇವತ್ತು ಅಲ್ಲೇ ಗಾಡಿಗಳು ಹೊರಗಡೆ ಓಡಾಡ್ತಿರ್ತವೆ. ಏ ಎಲ್ಲಿ ಬಂಡಿ వచ్చినా చూసుకుంటా పోండప్ప, ఎంత మంది వచ్చినారు ಅಂತ ತಿಳ್ಕೊಂಡು. ಈ ಮಂದಿ ನೀ చూసుకో ಏನೇ ಈ ಸಾರಿ ಮಾది ಕಾಂಗ್ರೆಸ್ ಗೆಲುಪು. ಇವತ್ತು ನೀವು ಚಾಲೆಂಜ್ చేస్తాను, ಈ ಮೋಕ ಭಾಗದಿಂದ ನಿಮಗೆ ನಾನು ಸವಾಲ್ ಹಾಕ್ತೀನಿ, ಒಂದು ಓಟು ಹೆಚ್ಚು ತಗೊಂಡ್ರೆ ನಾನು ನೋಡ್ತೀನಿ ಅನ್ನುವಂತ ವಿಚಾರವನ್ನು ತಿಳಿಸ್ತೀನಿ. ನಮ್ಮ ಕಾರ್ಯಕರ್ತರು ಎದೆ ಎದೆಯಲ್ಲಿ ಕಿಚ್ಚನ್ನು ಇಟ್ಕೊಂಡು ನಾವಿದ್ದೀವಿ ಇವತ್ತು. ತುಕಾರಾಮಣ್ಣ, ನಿಮ್ ಭಾಗದಲ್ಲಿ ನೀವು ನೋಡ್ಕೊಳ್ರಿ, ನಮ್ಮ ಭಾಗದಲ್ಲಿ ನಾವು ನೋಡ್ಕೊಂತೀವಿ. ನಾವು ನಮ್ಮ ಈ ಅರ್ಜುನಗೆ ಇವತ್ತು ಅವ್ರಿಗಿಂತ ಹೆಚ್ಚಿನ ಪರ್ಸೆಂಟ್ ಮತವನ್ನು ಕೊಟ್ಟು ನಿಮ್ಮನ್ನ ಡೆಲ್ಲಿಗೆ ಕಳಿಸಿ ಈ ಭಾಗದ ಧ್ವನಿಯಾಗಿ ಕೆಲಸ ಮಾಡ್ಲಿಕ್ಕೆ ನಾವು ಮಾಡ್ತೀವಿ ಅನ್ನುವಂಥ ವಿಚಾರವನ್ನು ತಿಳಿಸ್ತೀವಿ. ಯಾವುದೇ ಕಾರಣಕ್ಕೂ ಭಯಪಡಬೇಡ್ರಿ. ಇವತ್ತು ಭರತ್ ರೆಡ್ಡಿ ಅವರು ಸಿಟಿಯಲ್ಲಿ ಅವ್ರಿಗೆ ಬಂದಂತ ಲೀಡ್ಗಿಂತ ಜಾಸ್ತಿ ಕೊಡ್ತೀವಿ. ಆದ್ರೆ ಇವತ್ತು ನಾನು ಭರತ್ ರೆಡ್ಡಿ ಅವರಿಗೆ ಸವಾಲ್ ಹಾಕ್ತೀನಿ, ನಿನಗಿಂತ ಹತ್ತು ಸಾವಿರ ಲೀಡನ್ನು ನಾನು ಜಾಸ್ತಿ ಕೊಡ್ತೀನಿ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಇವತ್ತು ಹೇಳ್ತಾರೆ, ಈ ಸಭೆ ಆದ್ಮೇಲೆ ಬರ್ತಾರೆ, ಮನೆಯನ್ನ ಬರ್ತಾರೆ, ಮನೆ ಗಾಡಿ ಹಾಕೊಂಡು ನಿಮ್ ಮನೆಗಳಿಗೆ ಮಾಮ ಪೆದ್ದಣ್ಣ ಚಿನ್ನಣ್ಣ ಅಂತ ಹೇಳಿ ಬರ್ತಾರೆ. ಯಾರು ಕೂಡ ನಮ್ಮ ನಾಯಕರು ಭಯ ಆಗ್ಬೇಡಿ. ದಯಮಾಡಿ ಇವತ್ತು ನಾನು ನಿಮ್ಮ ಜೊತೆಯಾಗಿ ನಿಮ್ಮ ತಮ್ಮ ನಿಮ್ಮ ಮನೆ ಮಗನಾಗಿ ಇವತ್ತು ಪರಿಶಿಷ್ಟ ಪಂಗಡದ ಕಲ್ಯಾಣ ಸಚಿವನಾಗಿ ನಾನು ಹೇಳ್ತೇನೆ. ಇವತ್ತು ಯಾರು ಕೂಡ ಸುಳ್ಳು ಭರವಸೆಗಳಿಗೆ ಹೋಗ್ಬೇಡ್ರಿ. ಕಳೆದ ಚುನಾವಣೆಯಲ್ಲಿ ಹೇಳಿದ್ರು, ನಾನು ಗೆದ್ರೆ ಮುಖ್ಯಮಂತ್ರಿ ಆಗ್ತೀನಿ, ಮಂತ್ರಿ ಆಗ್ತೀನಿ, ಉಪಮುಖ್ಯಮಂತ್ರಿ ಆಗ್ತೀನಿ ಅಂತೇಳಿ. ಎಲ್ಲ ಸುಳ್ಳೆ. ಇವತ್ತು ಬರ್ತಾರೆ, ಇವತ್ತು ನಾನು ಮತ್ತೆ ಗೆದ್ರೆ ಕೇಂದ್ರ ಮಂತ್ರಿ ಆಗ್ತೇನೆ ಅಂತ ಹೇಳ್ತಾರೆ. ಇವತ್ತಿಂದ ಹಾಲು లేదు సూలు లేదు కొడకಬೇಕು సోమనిగా ఆట్ల పెడతారు వీళ్ళు. ಇವೆಲ್ಲ ನಡೆಯಂಗಿಲ್ಲ. ಈ ಬಾರಿ ಲೋಕ ನಂದು, ಲೋಕ ನಂದು ಅಂತ ಹೇಳ್ತಾನೆ ಇವತ್ತು ಈ ಸಾರಿ. ಇವತ್ತು ಅದಕ್ಕೆಲ್ಲ ಶಕ್ತಿ ತುಂಬಿದಂತವ್ರು ಮಾನ್ಯ ಈ ಭಾಗದಲ್ಲಿರುವಂತ ಎಲ್ಲ ನಾಯಕರು. ಸತ್ಯನಾರಾಯಣ ರೆಡ್ಡಿ ಅಣ್ಣೇ ಬರ್ತಾರೆ, ಇಲ್ಲಿರುವಂತ ಪ್ರತಿಯೊಬ್ಬರು ಬರ್ತಾರೆ, ನಾಸೀರ್ ಹುಸೇನ್ ಅವರು ಬರ್ತಾರೆ, ಪ್ರತಿಯೊಂದು ಮಾನವನ ಬರ್ತಾರೆ, ನಾಗರಾಯಣ ಬರ್ತಾರೆ, ನಮ್ಮ ಗೌಡರು ಬರ್ತಾರೆ, ನಮ್ಮ ಹಸ್ತಪಂಪನ ಗೌಡರು ಬರ್ತಾರೆ, ವಿಪಕ್ಷ ಗೌಡರು ಬರ್ತಾರೆ, ಎಲ್ ಮಾರಣ್ಣನವರು ಕೂಡ ಬರ್ತಾರೆ. ಪ್ರತಿಯೊಬ್ಬರು ಕೂಡ ಬಂದು ನಿಮ್ಮನ್ನ ಸೋಲಿಸುವಂತ ಶಕ್ತಿ ಮಾಡ್ತೀವಿ ಅಂತ ಹೇಳಿ ಕೂಡ ವೇದಿಕೆ ಮೇಲೆ ನಾನು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೇನೆ. ಇವತ್ತು ನೀವೆಲ್ಲ ಇದ್ರೇನೆ ನಾನು, ಇವತ್ತು ನೀವೆಲ್ಲರ ಶಕ್ತಿನೇ ನಾನು ಇವತ್ತು ನಿಮ್ಮೆಲ್ಲರ ಕೃಷಿಯಿಂದ, ನಿಮ್ಮೆಲ್ಲರ ಪ್ರತಿಯೊಬ್ಬರ ಅಣು ಅಣುವಿನಿಂದ ಕೃಷಿಯಾಗಿ ನನಗೆ ಇವತ್ತು ಮಾಡಿ ನನ್ನ ಮೇಲೆ ಒಂದು ದೊಡ್ಡ ನಂಬಿಕೆ ಇಟ್ಕೊಂಡು ಶಕ್ತಿಯಾಗಿ ಹೊರಹೊಮ್ಮಿದ್ರಿ. ಈ ಶಕ್ತಿಯನ್ನ ನಿಮಗೆ ದಾರ ಆಗ್ತೀನಿ. ಇವತ್ತು ಕಳೆದ ಒಂದು ವರ್ಷದಿಂದ ಕೆಲವರೆಲ್ಲ ಹೇಳ್ತಿರ್ಬೋದು ಇಲ್ಲ ಕೆಲಸಗಳು ಆಗಿಲ್ಲ ಅಂತೇಳಿ. ಹೌದು, ಆಗ್ಲಿಲ್ಲ.
ಯಾಕಾಗ್ಲಿಲ್ಲ ಅಂದ್ರೆ ಪಂಚ ಗ್ಯಾರಂಟಿಗಳನ್ನ ಈಗಾಗಲೇ ಕೂಡ ನಮ್ಮ ಸರ್ಕಾರ ಕೊಟ್ಟಿದೆ. ಇವತ್ತು ನಿಮ್ಮ ಕಾರ್ಯಕರ್ತರು ಹೆಗ್ಗಳಿಕೆಯಿಂದ ಹೇಳ್ಬೋದು, ಇಡೀ ದೇಶವೇ ನಮ್ಮ ಕರ್ನಾಟಕದತ್ತ ನೋಡ್ತಾ ಇದೆ. ಇವತ್ತು ಇವತ್ತು ಬೆಳಿಗ್ಗೆ ಸರ್ವೆ ಕೂಡ ಬಂದಿದೆ. ಕಳೆದ ಇವತ್ತು ಈ ಬಾರಿ ನಾನು ಹೇಳ್ತೀನಿ, ಇವತ್ತು ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಕೂಡ ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಕಾಂಗ್ರೆಸ್ ಪಕ್ಷ ಜಯಭೇರಿ ಆಗುತ್ತೆ. ಅದರಲ್ಲಿ ಮೊದಲನೇ ಸ್ಥಾನವಾಗಿ ಬಳ್ಳಾರಿ ಲೋಕಸಭೆ ಅಭ್ಯರ್ಥಿ ನಮ್ಮ ತುಕಾರಾಮಣ್ಣವರು ಎಂ ಪಿ ಬಂದೇ ಬರ್ತಾರೆ ಅಂತ ಹೇಳ್ತಾರೆ ಅಂತ ಹೇಳ್ತೀನಿ. ಇವತ್ತು ನಾವೆಲ್ಲ ಕೂಡ ಒಟ್ಟಾಗಿ ಕೃಷಿ ಮಾಡಿ ನಾವು ಈ ಬಾರಿ ನಾನು ಇವತ್ತು ಎದೆ ತಟ್ಕೊಂಡು ಹೇಳಿದ್ದೀನಿ, ಮೋಕ ನಂದು ಬಂದು ತಾಕತ್ತಿದ್ರೆ ಈ ಭಾಗದಲ್ಲಿ ನಿಮ್ಗೆ ತಾಕತ್ತಿದ್ರೆ ನೀರು ತಗೊಂಡು ತೋರ್ಸ್ರಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಇವತ್ತು ಯಾವುದೇ ಕಾರಣಕ್ಕೂ ಈ ಭಾಗದಿಂದ ನಿಮಗೆ ಲೀಡ್ ಕೊಡೋದಿಲ್ಲ. ಯಾಕಂದ್ರೆ ಒಳ್ಳೆ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡ್ಕೊಂಡು ಹೋಗ್ತಾ ಇದೆ. ಇವತ್ತು ಜಾತಿ ಜಾತಿಗಳಲ್ಲಿ ಧರ್ಮದ ವಿಷ ಬೀಜವನ್ನು ಬಿತ್ತುವಂತ ಈ ಬಿಜೆಪಿಗೆ ಇವತ್ತು ಪಕ್ಷ ಇವತ್ತು ಇವತ್ತು ನಮ್ಮನ್ನು ಕೆಡಿಸ್ಲಿಕ್ಕೆ ಬರ್ತದೆ. ಇವತ್ತೆಲ್ಲ ಕೂಡ ತಾವೆಲ್ಲರೂ ರೈತರು, ಅಣ್ಣ ತಮ್ಮಂದಿರು, ಯುವಕರು, ಪ್ರತಿಯೊಬ್ಬರ ಹೆಣ್ಮಕ್ಳು ಸುಖವಾಗಿದ್ದೀವಿ. ಇವತ್ತು ಈ ಶಾಂತಿಯನ್ನ ನಮ್ಮ ಕ್ಷೇತ್ರದಲ್ಲಿ ಕಾಪಾಡ್ಕೊಂಡು ಹೋಗೋಣ. ಇಲ್ಲಂದ್ರೆ ಬೇಡ. ಬೇರೆ ಪಕ್ಷದವ್ರು ಇವತ್ತು ಬಂದ್ರೆ ಅವರ ಅಧಿಕಾರಕ್ಕೆ ಅವರ ಕೈ ಕೊಟ್ರೆ ನಿಮ್ಮ ಮನೆಯಲ್ಲಿ ಎರಡು ಹೋಳು ಮಾಡುವಂತ ಒಂದು ಕೆಲಸ ವ್ಯವಸ್ಥಿತವಾದಂತ ಪಿತೂರಿ ಮಾಡ್ತಾರೆ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ದೇಶವನ್ನು ಮಾರ್ಕೊಂಡು ಹೋಗುವಂತ ಇವತ್ತು ಪ್ರಧಾನಮಂತ್ರಿಗಳು ಬಿಜೆಪಿ ಪಕ್ಷದವರು, ನಿಮಗೆ ಗೊತ್ತಾಗ್ತಿರ್ಲಿಲ್ಲ, ನಮ್ಮ ಹಳ್ಳಿಗಳಲ್ಲಿರುವಂತವ್ರಿಗೆ ಇವತ್ತು ಪ್ರತಿಯೊಬ್ಬ ಯುವಕರಿಗೆ ಎರಡು ಕೋಟಿ ಇವತ್ತು ಉದ್ಯೋಗವನ್ನು ಕೊಡ್ತೀವಿ ಅಂತ ಹೇಳಿದ್ರು, ಹದಿನೈದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು. ಎಷ್ಟು ಸುಳ್ಳನ್ನು ಹೇಳ್ಕೊಂಡು ನಮ್ಮ ಎಲ್ಲ ಮತಗಳನ್ನು ಮಾಡ್ಕೊಂಡು ಇವತ್ತು ಹೇಳ್ತಾರೆ, ನಮ್ಮ ಎಲ್ಲ ಕೂಡ ಜಾತಿ ಜಾತಿಗಳಲ್ಲಿ ಹೋಗ್ಬಿಟ್ಟು ನಮಗೆ ಇವತ್ತು ಇಲ್ಲಿರೋ ಅಭ್ಯರ್ಥಿಯನ್ನು ನೋಡ್ಬೇಡ್ರಿ, ಇವತ್ತು ಮೋದಿಯನ್ನು ನೋಡ್ರಿ ಅಂತ ಹೇಳ್ತಾರೆ. ಆ ಮೋದಿ ಅವರನ್ನು ಕೂಡ ಇವತ್ತು ಈ ಭಾಗದಲ್ಲಿ ಮೋದಿ ನಡೆಯೋದಿಲ್ಲ, ಬಿಜೆಪಿ ನಡೆಯೋದಿಲ್ಲ, ಇನ್ನೊಂದು ಏನು ನಡೆಯಿಲ್ಲ ಅನ್ನೋಂಥ ವಿಚಾರವನ್ನು ಹೇಳ್ತೀನಿ. ಇವತ್ತು ಇಷ್ಟು ಗಟ್ಟಿಯಾಗಿ ಹೇಳುವಂಥದ್ದು ಯಾಕೆ ಧ್ವನಿ ನನಗೆ ಬಂದಿದೆ ಅಂದ್ರೆ ಅದಕ್ಕೆ ಕಾರಣ ನೀವು ಅನ್ನುವಂಥ ವಿಚಾರವನ್ನು ಹೇಳ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.